ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಳೆಗಾಲದಲ್ಲಿ ನನ್ನ ಮಲ್ಲಿಗೆ ಗಿಡ ಹೇಗಿದೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಹಾಗೆ ಎಲೆ ಎಲ್ಲ ಉದುರ್ತಾ ಇದೆ, ಯಾವ ರೀತಿ ಇದೆ ಎಂಬುದು ನಿಮಗೆ ನಾನು ಡಿಟೇಲ್ ಆಗಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಸುಮಾರು ಜನ ನನಗೆ ಕೇಳ್ತಾ ಇದ್ರು, ನಮ್ಮದು ಎಲೆ ಉದುರ್ತಾ ಉಂಟು, ಏನು ಮಾಡೋದು ಮತ್ತು ಯಾವ ಗೊಬ್ಬರ ಹಾಕೋದು ಇವಾಗ ಅಂತ ಹೇಳ್ತಾ ಇದ್ರು. ನಾನು ಸುಮಾರು ಸಲ ನಿಮಗೆ ಹೇಳಿದ್ದೇನೆ, ಮಳೆಗಾಲದಲ್ಲಿ ಯಾವುದೇ ಕಾರಣಕ್ಕೂ ಯಾವ ಗೊಬ್ಬರ ಕೂಡ ಹಾಕಬೇಡಿ, ಹಾಕಿದರೂ ಏನು ಪ್ರಯೋಜನ ಇಲ್ಲ. ಯಾಕಂತ ಹೇಳಿದರೆ ಇವಾಗ ಸಿಕ್ಕಾಪಟ್ಟೆ ಮಳೆ, ಒಂಚೂರು ಬಿಸಿಲಿಲ್ಲ, ಹಾಗಾಗಿ ನಾವು ಎಷ್ಟೇ ಗೊಬ್ಬರಗಳನ್ನು ಹಾಕಿದರೂ ಏನೂ ಪ್ರಯೋಜನ ಇಲ್ಲ. ನೋಡಿ ಈ ಗಿಡ ನೋಡಿ, ಕೆಲವೊಂದು ಗಿಡ ನಂದು ತುಂಬ ಚೆನ್ನಾಗಿದೆ, ಗಿಡದಲ್ಲೆಲ್ಲ ಹೂವು ಎಲ್ಲ ಬಂದು ನೋಡಿ ಎಷ್ಟು ಚೆನ್ನಾಗಿದೆ ಮೊಗ್ಗುಗಳೆಲ್ಲ. ಆದರೆ ದೊಡ್ಡ ದೊಡ್ಡ ಮೊಗ್ಗೇನಿಲ್ಲ, ಸಣ್ಣ ಸಣ್ಣದು ಮೊಗ್ಗು. ಈಗ ಏನು ಬೇಸಿಗೆ ಕಾಲದಲ್ಲಿ ನಮ್ಮ ಗಿಡದ ಮೊಗ್ಗುಗಳು ತುಂಬ ಚೂಪಾಗಿ ಉದ್ದೊದ್ದನೆ ಇರ್ತದೆ, ಆದರೆ ಇವಾಗ ತುಂಬ ಸಣ್ಣ ಸಣ್ಣದಿರ್ತದೆ. ಆದರೂ ಏನಂತ ಹೇಳಿದರೆ ಹೂವು ಆಗ್ತಾ ಉಂಟು, ಆದರೆ ಮಲ್ಲಿಗೆ ಹೂವು ಸಣ್ಣದು. ಆದರೆ ಕೆಲವೊಂದು ಗಿಡ ಚೆನ್ನಾಗಿದೆ, ಹೆಚ್ಚಿನ ಗಿಡ ಚೆನ್ನಾಗಿದೆ, ಆದರೆ ಕೆಲವೊಂದು ಗಿಡವನ್ನು ನೋಡಲಿಕ್ಕೇ ಆಗ್ತಾ ಇಲ್ಲ. ಅಂದರೆ ಎಲೆ ಎಲ್ಲ ಉದುರಿ ಹೋಗಿದೆ, ಎಲ್ಲ ಅಂದರೆ ಎಲ್ಲ. ನೋಡಿ ಇದೊಂದು ಎಷ್ಟು ಚೆನ್ನಾಗಿದ್ದಂತಹ ಗಿಡ ಗೊತ್ತಾ, ಇದು ಎಷ್ಟು ಇದರಲ್ಲಿ ಹೂ ಬರ್ತಾ ಇತ್ತಂದರೆ ನನಗೆ ಈ ಗಿಡದಲ್ಲೆಲ್ಲ ಕೊಯ್ದು ಕೊಯ್ದು ಸುಸ್ತಾಗ್ತಿತ್ತು, ಅಷ್ಟು ಹೂವು ಆಗ್ತಾಯಿತ್ತು. ನನಗೆ ಈಗ ನೋಡುವ ಆಗ ಆಗ್ತದೆ ಇದು ಗಿಡ ಅದೇನಾ ನಿಜಾನ ಅಂತ ಆಗ್ತದೆ, ಅಷ್ಟು ನನಗೆ ನೋಡುವಾಗ ಬೇಜಾರಾಗ್ತದೆ. ಆದರೂ ಏನು ಮಾಡಲಿಕ್ಕೆ ಆಗೋದಿಲ್ಲ ನೋಡಿ. ನಾನು ನಿಮಗೆ ಯಾಕೆ ಈ ವಿಡಿಯೋ ಮಾಡಿದೆ ಅಂತ ಹೇಳಿದರೆ, ಸುಮಾರು ಜನ ಹೇಳ್ತಾಯಿದ್ರು ನನ್ನ ಗಿಡದ ಎಲೆ ಉದುರ್ತಾ ಉಂಟು, ಆ ಗಿಡ ಎಲ್ಲ ಸತ್ತಾಗಿ ಆಗಿದೆ, ಒಂಥರ ಆಗಿದೆ ಮೇಡಮ್ ಅಂತ ಹೇಳ್ತಾಯಿದ್ರು. ಅಂಥವರಿಗೆ ಈ ಒಂದು ವಿಡಿಯೋ ಸ್ನೇಹಿತರೆ. ಯಾಕಂತ ಹೇಳಿದರೆ ನಿಮಗೂ ನಮ್ಮ ಗಿಡ ನೋಡಿದರೆ ಒಂದು ಗೊತ್ತಾಗ್ತದಲ್ಲ ಯಾವ ರೀತಿ ಇದೆ ಅಂತ. ಹಾಗೆ ಇಲ್ಲಿ ನೋಡಿ ಹುಳದ ಸಮಸ್ಯೆ ಸಿಕ್ಕಾಪಟ್ಟೆ ನನ್ನ ಗಿಡದಲ್ಲಿ ಹುಳದ ಸಮಸ್ಯೆ ಇದೆ ಆಯಿತಾ. ನನಗೆ ಎಲ್ಲದಕ್ಕಿಂತಲೂ ಎಲೆ ಉದುರುವುದಕ್ಕಿಂತಲೂ ಸಮಸ್ಯೆ ಈ ಹುಳದ್ದು. ನೋಡಿ ಎಷ್ಟು ದೊಡ್ಡ, ನಾನು ಕೈಯಲ್ಲಿ ಹಿಡ್ಕೊಂಡೆ ಒಂಥರ ಆಗ್ತದೆ ನನಗೆ, ಆದರೂ ನಾನು ಹಿಡ್ಕೊಂಡೆ ಗೊತ್ತಾ. ನೋಡಿ ಬಾ ನೋಡಿ ಕೈ ಬಿಡ್ತಾ ಇಲ್ಲ, ಅಷ್ಟು ಅಂಟಂಟಾಗಿ ಇದೆ, ಎಷ್ಟು ಉದ್ದನೇ ಇದೆ ನೋಡಿ. ಇದು ನನ್ನ ಮಲ್ಲಿಗೆ ಗಿಡದಲ್ಲಿ ಇದ್ದಂಥದ್ದು. ಸುಮಾರು ಗಿಡದ ಎಲೆ ಕೆಲವೊಂದು ಗಿಡದಲ್ಲಿ ಉಂಟಲ್ಲ, ಗೆಲ್ಲು ಮಾತ್ರ, ಅದರದ್ದು ಎಲೆನೇ ಇಲ್ಲ, ಖಾಲಿ ಕೋಲಿನಾಗೆ ಉಂಟು. ಇದೇ ತಿಂದದ್ದು ಅನ್ನಿಸ್ಬೇಕು ನೋಡಿ, ಎಷ್ಟು ಉದ್ದ ಇದೆ ನೋಡಿ. ಅದು ಎಲೆಯ ಅಡಿಭಾಗದಲ್ಲಿ ಮುದುರು ಕಟ್ಟಿತ್ತು. ಈಗ ನೋಡಿ ನಾನು ಕೆಳಗೆ ಹಾಕಿದೆಲ್ಲ, ಅದು ಏನು ಹೋಗುದು ನೋಡಿ ನೆಲದಲ್ಲಿ. ಇದು ನನ್ನ ಟ್ಯಾರೆಸಲ್ಲಿ ಇದೆ ಗಿಡ, ಆ ಗಿಡದಲ್ಲಿ ನೋಡಿ ಅಬ್ಬಾ ನೋಡುವಾಗಲೇ ಒಂಥರ ಆಗ್ತದೆ. ಅಂದರೆ ಆ ಹುಳಗಳೇ ನಮ್ಮ ಗಿಡದ ಎಲೆಗಳನ್ನು ತಿನ್ನೋದು, ಮೊಗ್ಗುಗಳನ್ನೆಲ್ಲ ತಿನ್ನೋದು, ನಮ್ಮ ಗಿಡಗಳನ್ನು ಎಲ್ಲ ಹಾಳು ಮಾಡೋದು. ಆದರೆ ಅದಕ್ಕೆಲ್ಲ ಮೆಡಿಸಿನ್ ಇದೆ. ಆದರೆ ಇವಾಗ ನಾವು ಹೇಗೆ ಸ್ಪ್ರೇ ಮಾಡೋದು? ತುಂಬ ಮಳೆ ಬರ್ತಾ ಉಂಟು, ಸಿಕ್ಕಾಪಟ್ಟೆ ಮಳೆ ಬರ್ತಾ ಉಂಟು. ನಾನು ಏನು ಮೆಡಿಸಿನ್ ತಂದಿಟ್ಟಿದ್ದೇನೆ, ಸ್ವಲ್ಪ ಬಿಸಿಲು ಬಿದ್ದರೂ ಸಾಕು ನಾನು ಸ್ಪ್ರೇ ಮಾಡ್ತೇನೆ. ಅದು ಹೇಗೆ ಸ್ಪ್ರೇ ಮಾಡಬೇಕು ಎಂಬುದು, ನಾನು ಮಳೆಗಾಲದಲ್ಲಿ ಯಾವ ರೀತಿ ಸ್ಪ್ರೇ ಮಾಡಬೇಕು ಎಂಬುದು ಮುಂಬರುವ ದಿನಗಳ ವಿಡಿಯೋಗಳಲ್ಲಿ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ನಾನು ಸ್ಪ್ರೇ ಮಾಡಿದ ನಂತರನೇ ನಿಮಗೆ ತಿಳಿಸ್ತೇನೆ.
ಆದರೆ ನನ್ನ ಗಿಡದಲ್ಲಿ ಕೂಡ ಹುಳದ ಸಮಸ್ಯೆ ತುಂಬಾ ಇದೆ. ನಾನು ನಿಮಗೆ ತೋರಿಸಿದ್ದೆಲ್ಲ, ಹುಳ ಲೈವ್ ಆಗಿ ತೋರಿಸಿದ್ದೆಲ್ಲ. ಆಮೇಲೆ ಗಿಡ ಹಳದಿ ಆಗುವುದು, ಎಷ್ಟು ಹಳದಿ ಆಗುವುದು ಅಂತ ಹೇಳಿದರೆ ಆ ಗಿಡದಲ್ಲಿ ಏನು ಗೊಬ್ಬರನೇ ಇಲ್ಲವೇ ಏನೋ ಅಂತ ಆಗ್ತದೆ, ಅಷ್ಟು ಹಳದಿ ಹಳದಿ ಆಗಿದೆ. ಹಾಗೆ ಎಲೆ ಉದುರುದು ನೋಡಿ, ಅದರಲ್ಲಿ ಮೊನ್ನೆ ನಾನು ಒಮ್ಮೆ ಕ್ಲೀನ್ ಮಾಡಿ ನಿಮಗೆ ತೋರಿಸಿದೆ. ನನ್ನ ಗಿಡದ ಬುಡ ಕ್ಲೀನ್ ಮಾಡಿ ಟ್ಯಾರಸ್ ಎಲ್ಲ ಗುಡಿಸಿ ನೀಟ್ ಮಾಡಿ ನಿಮಗೆ ನಾನು ಮೊದಲು ಹೇಗಿತ್ತು ಕ್ಲೀನ್ ಮಾಡಿದ ನಂತರ ನನ್ನ ಮಲ್ಲಿಗೆ ಗಿಡದ ಬುಡ ಹೇಗಿದೆ ಎಂಬುದು ನಿಮಗೆ ವಿಡಿಯೋದಲ್ಲಿ ತೋರಿಸಿದೆ. ಆದರೆ ಇವತ್ತು ನೋಡಿ ಹಾಗೇನೇ ಇದೆ. ಮಾಡಿ ನಾನು ಒಂದು 3-4 ದಿನ ಕೂಡ ಆ ವಿಡಿಯೋ ಏನು ಕ್ಲೀನ್ ಮಾಡಿ ಆಗಲಿಲ್ಲ. ಬಟ್ ಇವಾಗ ಬಂದು ನೋಡುವಾಗ ಹಾಗೇನೇ ಇದೆ. ಎಷ್ಟು ಕ್ಲೀನ್ ಮಾಡಿ ಎಷ್ಟು ತೆಗೆದರೂ ಎಲೆ ಬೀಳ್ತಾನೆ ಉಂಟು. ಗಿಡ ಎಲ್ಲ ಮುಟ್ಟುವಾಗಲೇ ಉಂಟಲ್ಲ, ಎಲೆ ಎಲ್ಲ ಉದುರ್ತಾ ಉಂಟು. ಅದು ಸರ್ವೇ ಸಾಮಾನ್ಯ ಮಳೆಗಾಲಕ್ಕೆ. ಅದಕ್ಕೆ ಏನು ಮಾಡೋದು ಬೇಡ, ಅದು ಎಲೆ ಉದುರಿತು ಅಂತ ನಾವು ಚಿಂತಿಸುವುದು ಬೇಡ. ಏನಕ್ಕೆ ಅಂತ ಹೇಳಿದರೆ ಆ ಎಲೆ ಉದುರಿದ ನಂತರ ಅದೇ ಜಾಗದಲ್ಲಿ ಹೊಸ ಚಿಗುರು ಬರ್ತದೆ. ಚಿಗುರು ಬಂದು ಅದರಲ್ಲಿ ಮೊಗ್ಗು ಇರ್ತದೆ. ಆವಾಗ ನಮ್ಮ ಗಿಡ ತುಂಬ ಚೆನ್ನಾಗಿ ಕಾಣ್ತದೆ, ಏನು ಪ್ರಾಬ್ಲಮ್ ಇಲ್ಲ. ಆದರೆ ನಮಗೀಗ ಎದುರಿಸಬೇಕಾದಂತಹ ಒಂದು ದೊಡ್ಡ ಸಮಸ್ಯೆ ಅಂದರೆ ಹುಳದ್ದು. ಅಂದರೆ ಹುಳಕ್ಕೆ ನಾವು ಸ್ಪ್ರೇ ಮಾಡಲೇಬೇಕು, ಇಲ್ಲ ಅಂದರೆ ನಮ್ಮ ಇಡೀ ಗಿಡವನ್ನೇ ತಿಂದು ನಮ್ಮ ಗಿಡವನ್ನು ನಾಶ ಮಾಡಿ ಬಿಡ್ತದೆ. ಅಷ್ಟು ಅದಕ್ಕೆ ಪವರ್ ಇದೆ. ಅದಕ್ಕೋಸ್ಕರ ನಾವು ಸ್ಪ್ರೇ ಮಾಡಲೇಬೇಕು. ಏನು ಮಾಡೋದು ಅಂತ ನಾನು ಕೂಡ ನೋಡಿದೆ. ಯಾಕಂತೇಳಿದರೆ ಸಿಕ್ಕಾಪಟ್ಟೆ ಮಳೆ ಉಂಟು ನಮ್ಮೂರಲ್ಲಂತೂ, ರಾತ್ರಿ ಹಗಲು ಒಂದೇ ರೀತಿ. ಅಂದರೆ ನಿಮಗೆ ನೋಡ್ತಾ ಇರ್ಬೋದು ಮಂಗಳೂರಲ್ಲೆಲ್ಲ ತುಂಬ ಮಳೆ. ಆದರೂ ಏನು ಮಾಡೋದು, ಈಗ ಮಲ್ಲಿಗೆಗೆ ತುಂಬ ರೇಟಿದೆ. ನೋಡುವಾಗ ಮೊನ್ನೆ ನಾನು ಡೇಟ್ ಮರ್ತೋಯ್ತು, 1,500 ಇತ್ತಾಯ್ತು ಅಟ್ಟಿಗೆ. ಎಷ್ಟು ಆಸೆ ಆಯಿತು ಗೊತ್ತಾ ನೋಡುವಾಗ. ಅಂದರೆ ಈಗ ಹೂವೇ ಇಲ್ಲಲ್ಲ, ಅಟ್ಲೀಸ್ಟ್ ಒಂದು 3 ಚೆಂಡು, ಅಟ್ಲೀಸ್ಟ್ ಒಂದು ಅಟ್ಟಿ ಆದರೂ ಇರ್ತಿದ್ರೆ ದಿನಕ್ಕೆ 1,000 ಆದರೂ ಪರವಾಗಿಲ್ಲಪ್ಪ ಅಂತ ಅನಿಸ್ತೈತೆ. ಅದು ಒಂದಟ್ಟಿಗೆ ತುಂಬ ಮಲ್ಲಿಗೆ ಬೇಕು, ಆದರೂ ರೇಟ್ ನೋಡುವಾಗ ಅಷ್ಟು ಸಿಕ್ಕಾಪಟ್ಟೆ ಹೈ ಇದೆ ಇವಾಗ. 1,500 ಅಂತ ಹೇಳುವಾಗ ನಾವು ಕೊಡುವಾಗೆಲ್ಲ ಅಷ್ಟೆಲ್ಲ ರೇಟ್ ಇರುವುದಿಲ್ಲ ಬಿಡಿ. ಮಾರುಕಟ್ಟೆಯವರು ಏನು ಸೇಲ್ ಮಾಡುವಾಗ ಸಿಕ್ಕಾಪಟ್ಟೆ ರೇಟಲ್ಲಿ ಸೇಲ್ ಮಾಡ್ತಾರೆ. ನಾವು ಕೃಷಿ ಮಾಡಿದವರಿಗೆ ಏನೂ ಇಲ್ಲ, ಆದರೂ ಪರವಾಗಿಲ್ಲ. ನಮ್ಮ ಒಂದು ಏನು ಹೇಳ್ತಾರೆ, ನಾವು ಕಷ್ಟಪಟ್ಟಿದ್ದಕ್ಕೆ ನಮಗೆ ಪ್ರತಿಫಲ ಸಿಕ್ಕೇ ಸಿಗ್ತದೆ. ನೋಡಿ, ಇಷ್ಟು ಮಳೆ ಬಂದರೂ ನನ್ನ ಹೆಚ್ಚಿನ ಗಿಡದಲ್ಲಿ ಮೊಗ್ಗುಗಳನ್ನೆಲ್ಲ ನೀವು ಕಾಣಲಿಕ್ಕೆ ಸಿಗ್ಬೋದು. ಯಾಕಂತೇಳಿದರೆ ನಾನು ಮಳೆ ಬರುವ ಮೊದಲೇ ನನ್ನ ಗಿಡಗಳಿಗೆ ಬೇಕಾದಂತಹ ಗೊಬ್ಬರಗಳನ್ನೆಲ್ಲ ನಾನು ಹಾಕಿದ್ದೆ. ಅಂದರೆ ನನಗೊಂದು ಅಂದಾಜಂದರೆ ನಮ್ಮ ಇದರಲ್ಲಿ ನನಗೆ ಹೋದ ಸಲ ಎಲ್ಲ ನನಗೆ ಹೂವೇ ಆಗ್ತಾ ಇರಲಿಲ್ಲಲ್ಲ, ಹಾಗಾಗಿ ಈ ಸಲ ಏನು ಮಾಡ್ತಾ ಇದ್ದೆ ಅಂತೇಳಿದರೆ ಹೂವಿಗೆ ರೇಟ್ ತುಂಬ ಕಡಿಮೆ ಇರುವಾಗ ಗಿಡಗಳನ್ನು ಸ್ವಲ್ಪ ಟ್ರಿಮ್, ಅಂದರೆ ಹೂವು ಆಗ್ತಾ ಇತ್ತು, ಆದರೂ ನಾನು ಹೂವು ಆದಾಗ ಸ್ವಲ್ಪ ಜಾಸ್ತಿ ಟ್ರಿಮ್ಮು ಮಾಡಿ ಒಂದು ಗೊಬ್ಬರ ಹಿಂಡಿ ಎಲ್ಲ ಹಾಕಿದ್ದೆ, ಮತ್ತು ಗೊಬ್ಬರ ಹಾಕಿದ್ದೆ, ಹೂವಾಗುವಂತಹ ಸ್ಪ್ರೇಗಳನ್ನು ಹಾಕಿದ್ದೆ. ಹಾಗಾಗಿ ಈ ಸಲ ನನ್ನ ಗಿಡಗಳನ್ನು ನೋಡುವ ಹಾಗಿದೆ. ಆದರೆ ಕೆಲವೊಂದು ಗಿಡ ಮಾತ್ರ ನೋಡಲಿಕ್ಕೇ ಆಗೋದಿಲ್ಲ. ಅದೊಂದು ವೈಟ್ ಕಲರ್ನ ಗ್ರೋ ಬ್ಯಾಗಲ್ಲಿ ಉಂಟು, ಅದು ಏನಕ್ಕೆ ಹಾಗೆ ಆಗಿದೆ ಅಂತಲೇ ನಂಗೆ ಗೊತ್ತಾಗೋದಿಲ್ಲ. ಏನು ಗೊಬ್ಬರ ಇಲ್ಲದ ಹಾಗೆ, ಏನು ಬಸ ಇಲ್ಲದ ಹಾಗೆ ಆಗಿದೆ ನನ್ನ ಗಿಡ, ಸರ್ವೇ ಸಾಮಾನ್ಯ. ನೆಕ್ಸ್ಟ್ ಅದಕ್ಕೆ ಮುಂಬರುವ ದಿನಗಳಲ್ಲಿ ಒಳ್ಳೆ ಗೊಬ್ಬರ ಹಾಕಿ ಗಿಡಗಳನ್ನು ಸೆಟ್ ಮಾಡ್ಬೋದು. ಆದರೆ ಹುಳದಿಂದ ನಮ್ಮ ಗಿಡಗಳಿಗೆ ಸಮಸ್ಯೆ ಆದರೆ ಅದನ್ನು ನಾವು ರಿಕವರ್ ಮಾಡಲಿಕ್ಕೆ ತುಂಬಾ ಕಷ್ಟ. ಯಾಕಂತ ಹೇಳಿದರೆ ಅದು ಹುಳ ಹಿಡ್ದಿರ್ತದೆ, ಅದು ನಮ್ಮ ಏನು ಬುಡಕ್ಕೆ ಎಲ್ಲ ಯಾವುದೇ ರೋಗ ಬರಬಾರ್ದು. ಒಂದು ವೇಳೆ ಬುಡಕ್ಕೆ ರೋಗ ಬಂದಂತ ಹೇಳಿದರೆ ನಮ್ಮ ಗಿಡಗಳನ್ನು ಉಳಿಸ್ಕೊಳ್ಳಿಕ್ಕೆ ನಮಗೆ ತುಂಬಾ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ನಾನು ಹೇಳೋದು, ಒಂದು ವೇಳೆ ನಿಮಗೆ ಅಲ್ಲಲ್ಲೇ ನಿಮ್ಮ ಗಿಡದಲ್ಲಿ ಹುಳ ಇದ್ದರೆ, ನಾನು ನಿಮಗೆ ಸುಮಾರು ಟೈಮ್ ಹೇಳಿದ್ದೇನೆ, ಅಲ್ಲಿಗೆ ಗಿಡಗಳನ್ನು ಕಟ್ ಮಾಡಿ ಬಿಡಿ, ನಿಮಗೆ ಅಲ್ಲಿ ಚಿಗುರು ಬರುವುದಿಲ್ಲ. ಯಾಕಂತ ಹೇಳಿದರೆ ಈಗ ಮಳೆ ಅಲ್ಲ. ನೆಕ್ಸ್ಟ್ ನಿಮಗೆ ಸ್ವಲ್ಪ ಮಳೆ ಕಡಿಮೆ ಆದ ನಂತರ ಅದೇ ಜಾಗವನ್ನು ಪುನಃ ಸ್ವಲ್ಪ ಟ್ರಿಮ್ ಮಾಡಿ ಒಂದು ಸ್ಪ್ರೇ ಮತ್ತು ಗೊಬ್ಬರಗಳನ್ನು ಹಾಕಿದರೆ ಏನು ಒಳ್ಳೆ ರಿಸಲ್ಟ್ ಬರ್ತದೆ, ಅದರಲ್ಲಿ ಏನು ಡೌಟ್ ಇಲ್ಲ. ನೋಡಿ ನನ್ನ ಗಿಡದ ಅವಸ್ಥೆ ನೋಡಿ ಹೇಗಿದೆ ಎಂದು. ಇದು ನನಗೆ ಅನಿಸ್ತದೆ, ನನ್ನ ಮೊದಲ ವಿಡಿಯೋ ನೋಡಿ, ಇವಾಗಿನ ವಿಡಿಯೋ ನೋಡಿ, ನನ್ನ ಗಿಡ ಎಷ್ಟು ಚೆನ್ನಾಗಿದೆ, ಹಚ್ಚ ಹಸಿರಾಗಿ. ನನಗೇನೆ ನೋಡುವಾಗ ಖುಷಿ ಆಗ್ತದೆ. ಯಾವಾಗಲೂ ನಿಮ್ಗೆ ಹೇಳ್ತಾ ಇದ್ದೆ ನನ್ನ ಗಿಡ ಎಷ್ಟು ಚೆನ್ನಾಗಿದೆ ನೋಡಿ ಅಂತ. ಇವಾಗ ನನಗೇನೆ ನೋಡುವಾಗ ಗಿಡಗಳನ್ನು ನೋಡುವುದೇ ಬೇಡ ಅಂತ ಆಗ್ತದೆ, ಅಷ್ಟು ಬೇಜಾರಾಗ್ತದೆ. ಆದರೂ ಏನು ಮಾಡಲಿಕ್ಕೂ ಆಗೋದಿಲ್ಲ, ಆರೈಕೆ ಮಾಡಲೇಬೇಕು. ಯಾಕಂತ ಹೇಳಿದರೆ ನೆಕ್ಸ್ಟ್ ನಮಗೆ ಇನ್ನು ಸೀಸನ್ ಬರುವಾಗ ಹೂವಾಗಬೇಕಾದ್ರೆ ನಾವು ಅದನ್ನು ಆರೈಕೆ ಮಾಡಲೇಬೇಕಾಗ್ತದೆ. ಹಾಗೆ ಇನ್ನೊಂದು ಏನಂತ ಹೇಳಿದರೆ, ಮೊನ್ನೆ ಕೇಳಿದರು ನನಗೆ ಒಬ್ಬರು, ಹಿಂಡಿ ಹಾಕ್ಬೋದಾ ಅಂತ ಕೇಳಿದರು. ಆ ಹಿಂಡಿ ಅಂತೂ ಹಾಕೋದೇ ಬೇಡ. ನಾನು ನಿಮಗೆ ಸುಮಾರು ವೀಡಿಯೋದಲ್ಲಿ ತಿಳಿಸಿದ್ದೇನೆ. ಯಾವುದೇ ಕಾರಣಕ್ಕೂ ಸ್ನೇಹಿತರೆ ಹಿಂಡಿಯ ಬಳಕೆ ಒಂದು ಹಾಕಬೇಡಿ. ಖಂಡಿತವಾಗಿ ನಿಮ್ಮ ಗಿಡದ ಬುಡ ಕೊಳೆತು ಹುಳ ಆಗ್ತದೆ, ನಿಮ್ಮ ಬುಡದ ಬೇರುಗಳನ್ನು ತಿಂದದು ನಿಮ್ಮ ಗಿಡಗಳು ಏನು ಸಾಯುವಂಥ ಚಾನ್ಸಸ್ ತುಂಬಾ ಇದು. ನಾನು ನಿಮಗೆ ತುಂಬ ವೀಡಿಯೋದಲ್ಲಿ ತಿಳಿಸಿದ್ದೆ. ನನಗೆ ಕಮೆಂಟಲ್ಲಿ ಹೇಳಿದ್ರು, ನಮ್ಮ ಗಿಡ ಎಲೆ ಉದುರಿದೆ, ಗಿಡ ಹಳದಿ ಆಗಿದೆ, ಗಿಡ ನೋಡಲಿಕ್ಕೆ ಆಗೋದಿಲ್ಲ, ಯಾವ ಗೊಬ್ಬರ ಹಾಕಬೇಕು ಹೇಳಿ ಅಂತ ಹೇಳ್ತಾರೆ. ಅಂಥವರಿಗೆ ನಾನು ಈ ವಿಡಿಯೋ ಮಾಡಿದ್ದು. ನಮ್ಮದು ಗಿಡ ನೋಡಿ ಸ್ನೇಹಿತರೆ, ನೋಡುವ ಹಾಗೇನೇ ಇಲ್ಲ. ಅಂದರೆ ಹಳದಿಯಾಗಿ ಎಲೆ ಎಲ್ಲ ಉದುರಿ ಒಂಥರ ಕೋಲ್ ಕೋಲಾಗೆ ಇದೆ, ಬೇಜಾರಾಗ್ತದೆ. ಕೆಲವೊಂದು ಗಿಡ ಚೆನ್ನಾಗಿದೆ, ಆದರೆ ಏನು ಮಾಡೋದು, ದೊಡ್ಡ ದೊಡ್ಡ ಗಿಡ ಎಲ್ಲ ಉಂಟು ನೋಡಿ, ಅದೆಲ್ಲ ಗಿಡಗಳನ್ನು ನೋಡುವ ಹಾಗೇನೇ ಇಲ್ಲ. ಹಾಗಂತ ಹೇಳಿ ಈ ಸಂದರ್ಭದಲ್ಲಿ ಯಾವ ಗೊಬ್ಬರ ಕೂಡ ಬೇಡ, ಹೂವು ಆಗಲಿ ಆಗದೇ ಇರಲಿ, ಬೇಕಿದ್ದರೆ ಹುಳಕ್ಕೆ ಒಂದು ಸ್ಪ್ರೇ ಹಾಕಿ. ಅದು ಯಾವ ಸ್ಪ್ರೇ ಮತ್ತು ಅದಕ್ಕೆ ಏನು ಮಿಶ್ರಣ ಮಾಡಬೇಕಂದ್ರೆ, ಇವಾಗ ಖಾಲಿ ಪೆಗಾಸಸ್ ಸ್ಪ್ರೇ ಮಾಡಿದರೆ ಸಾಲದು, ಹಾಗೂ ಅದು 20 ಲೀಟ್ರಿಗೆಲ್ಲ ಹೀಗೆಲ್ಲ ಮಾಡಿದರೆ ಖಂಡಿತವಾಗಿಯೂ ಆಗೋದಿಲ್ಲ, ವರ್ಕ್ ಆಗೋದಿಲ್ಲ. ನಮಗೆ ಸ್ಟ್ರಾಂಗ್ ಮಾಡಿ ನಾವು ಗಿಡಗಳಿಗೆ ಮೆಡಿಸಿನನ್ನು ಸ್ಪ್ರೇ ಮಾಡಬೇಕು. ಮತ್ತು ಮಳೆಗಾಲಕ್ಕೆ ಹುಳಗಳಿಗೆ ಯಾವ ರೀತಿ ಸ್ಪ್ರೇ ಮಾಡಬೇಕು, ಹುಳಗಳಿಂದ ನಮ್ಮ ಗಿಡಗಳನ್ನು ಹೇಗೆ ಸುರಕ್ಷಿತವಾಗಿಡಬೇಕು ಎಂಬುದು ಮುಂಬರುವ ದಿನಗಳ ವೀಡಿಯೋಗಳಲ್ಲಿ ನಾನು ತಿಳಿಸ್ತೇನೆ. ಯಾಕಂತೇಳಿದರೆ ಇವಾಗ ಸಿಕ್ಕಾಪಟ್ಟೆ ಮಳೆ, ನಾನು ನನ್ನ ಗಿಡಗಳಿಗೆ ಹೇಗೆ ಮಾಡ್ತೇನೆ ಎಂಬುದು ಮಾಡುವಾಗಲೇ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೇನೆ. ಆವಾಗ ನಿಮಗೆ ನಾನು ಹೇಳ್ತೇನೆ ಯಾವ ಸ್ಪ್ರೇ ಹಾಕೋದು, ಹೇಗೆ ಹಾಕೋದು, ಏನು ಮಾಡಬೇಕು ಎಂಬುದು ನಾನು ತಿಳಿಸ್ತಾ ಇರ್ತೇನೆ. ಆದಷ್ಟು ನಿಮ್ಮ ಗಿಡವನ್ನು ನೋಡ್ತಾ ಇರಿ. ಹುಳ ಎಲ್ಲ ಇದ್ದರೆ ಅಲ್ಲೇ ತೆಗೆದು ಬಿಡಿ, ಚಿವುಟಿ ಬಿಡಿ. ಯಾಕಂತ ಹೇಳಿದರೆ ಅದಲ್ಲೇ ಹುಳಗಳನ್ನು ಅಲ್ಲೇ ನಮ್ಮ ಗಿಡದಲ್ಲಿ ಬಿಟ್ಟರೆ ಅದು ಬೇರೊಂದು ಗಿಡಗಳಿಗೆ ಪಸರಿಸಿ ಹೋಗ್ತದೆ. ಅದಕ್ಕೋಸ್ಕರ ನಾನು ಹೇಳೋದು, ಆ ಹುಳ ಎಲ್ಲ ಇದ್ದರೆ ಅಲ್ಲೇ ಗಿಡಗಳನ್ನು ಕಟ್ ಮಾಡಿ ಬಿಡಿ ಸ್ನೇಹಿತರೆ. ಇಷ್ಟೇ. ನೋಡಿ ನನ್ನ ಏನು ಮಳೆಗಾಲದಲ್ಲಿ ನನ್ನ ಮಲ್ಲಿಗೆಯ ಗಿಡ ಹೇಗಿದೆ ಎಂದೊಮ್ಮೆ ನೋಡಿ, ನಿಮಗೂ ಸಮಾಧಾನ ಆಗ್ಬೋದಂತ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದರೆ ನಮ್ಮ ಗಿಡ ನೋಡಿ, ಅಯ್ಯೋ ನಮ್ಮ ಗಿಡ ಹಾಳಾಗಿದೆ, ಅವ್ರದ್ದೆಲ್ಲ ಗಿಡ ಚೆನ್ನಾಗಿದೆ ಅಂತೆಲ್ಲ ಭಾವಿಸಬೇಡಿ. ಇದು ರಿಯಲ್, ಮಳೆಗಾಲದಲ್ಲಿ ಇದೇ ರೀತಿ ಇರ್ತದೆ. ನಾನು ಮೊನ್ನೆವರೆಗೆ ಅಪ್ಲೋಡ್ ಮಾಡ್ತಾ ಇದ್ದಂತಹ ವಿಡಿಯೋ ಮಳೆ ಬರುವುದಕ್ಕಿಂತಲೂ ಮೊದಲ ವಿಡಿಯೋ ಆಗಿತ್ತು. ಈಗ ಇತ್ತೀಚೆಗೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಉಂಟು ಒಂದು ತಿಂಗಳಿಂದ. ಎಲೆ ಎಲ್ಲ ಉದುರಿ ನನ್ನ ಗಿಡ ಕೂಡ ಹಾಳಾಗಿದೆ. ಆ ಗಿಡಗಳನ್ನು ನಿಮಗೆ ನಾನು ಇವತ್ತು ತೋರಿಸ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಎಲೆ ಎಲ್ಲ ಉದುರಿ ಗಿಡ ಬೋರ್ ಬೋರ್ ಥರ ಆಗಿದೆ. ಆದರೂ ಏನು ಇದು ನೋಡಿ, ಹಳದಿ ಅಂದರೆ ಹಳದಿ, ಇದರಲ್ಲಿ ಏನು ಗೊಬ್ಬರನೇ ಇಲ್ಲದಾಗೆ ಆಗಿದೆ. ಏನೂ ಮಾಡಲಿಕ್ಕೆ ಆಗೋದಿಲ್ಲ, ಅಲ್ಲಿಗೇನೆ ಬಿಡುವ. ಮುಂಬರುವ ದಿನಗಳಲ್ಲಿ ಒಳ್ಳೆಯ ಗೊಬ್ಬರ ಹಾಕಿ ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು ಸ್ನೇಹಿತರೆ. ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಗೊತ್ತಿರುವ ವಿಷಯಗಳನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ಸಾಧ್ಯವಾದರೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ, ಇಲ್ಲಾಂದರೆ ಅಲ್ಲೇ ಉತ್ತರಿಸ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಎಲ್ಲ ಮಲ್ಲಿಗೆ ಗಿಡದ ವೀಡಿಯೋಸ್ಗೆ ಸ್ನೇಹಿತರೆ 1000ಕ್ಕಿಂತಲೂ ಹೆಚ್ಚಿನ ವ್ಯೂಸ್ ಬರ್ತಾ ಉಂಟು. ಆದರೆ ಹೆಚ್ಚಿನವರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.